ಇವೆಂಥವೋ ಈಗ ಚಿನ್ನ ಬೆಳ್ಳದ ಬೇರೆ ನಡೀತಾ ಇದೆ ಅದೇಂಥದೋ ನಿಖಿಲ್ ಕುಮಾರಸ್ವಾಮಿ ಅನಿತಾ ಕುಮಾರಸ್ವಾಮಿನೂ ಪರಿಚಯ ಅಂತ ಹೇಳಿ ಅದೇನೋ ನನ್ನ ಮೊನ್ನೆಯಿಂದ ಹೊಡಿತಾಯಿದ್ದರೆ ಟಿ ವಿಗಳಲ್ಲಿ ಯಾವಾಗ ನಿಖಿಲ್ ಕುಮಾರಸ್ವಾಮಿನ ಅನಿತಾ ಕುಮಾರಸ್ವಾಮಿನ ಭೇಟಿ ಮಾಡಿದ್ರು ಅವರು ಈ ಸರ್ಕಾರದಲ್ಲಿ ಎಷ್ಟರ ಮಟ್ಟಿಗೆ ತನಿಖೆಗಳು ನಡೀತಾ ಇದ್ದಾವೆ ಅನ್ನೋದು ನಾನಮೇಲೆ ಅದು ಟಿ ವಿಗಳಲ್ಲಿ ಬಂದಿದ್ದು ನೋಡಿ ನಾನು ಮಾಹಿತಿ ತರಿಸ್ಕೊಂಡೆ ಏನಿದೆ ಬ್ಯಾಕ್ಗ್ರೌಂಡು ಅಂತ ಈಗ ಅವ್ರು ಯಾರು ಕಂಪ್ಲೇಂಟ್ ಕೊಟ್ಟಿರೋದು ಯಾವ ವಿಶ್ವಿನಲ್ಲಿ ಆ ಬ ಇದು ನಡೆದಿರತಕ್ಕಂಥ ಘಟನೆ ಅವರ ವ್ಯವಹಾರಗಳು ಎರಡು ಸಾವಿರದ ಹದಿನಾರರಲ್ಲಿ ಇದು ಐವತ್ತು ಲಕ್ಷ ಐವತ್ತೈದು ಲಕ್ಷೋ ನೂರು ಗ್ರಾಮ್ ಅಂತ ಏನೋ ತೋರಿಸ್ತಾ ಇದ್ದೀರಲ್ಲ ಆಗ ನಡೆದಿರೋ ಘಟನೆ ಅಂತೆ ಎರಡು ಸಾವಿರದ ಹದಿನಾರು ಈಗ ಹಾಂ ತರಿಸಿದ್ದೀನಿ ತರಿಸ್ತಿದ್ದೇನಪ್ಪ ಇದು ಅಂತ ಹೇಳಿ ನಿಖಿಲ್ ಕುಮಾರಸ್ವಾಮಿ ಅನಿತಾ ಕುಮಾರಸ್ವಾಮಿ ಅವ್ರ ಹೆಸರನ್ನ ಇದು ಕೆಳದವರಲ್ಲ ಅಂತ ಹೇಳಿ ಅಲ್ಲ ಸರ್ ಡಿ ಅವರು ಅವ್ರದ್ದು ಹೆಸರು ಬಂದಾಗ ಉದ್ದೇಶಪೂರ್ವಕವಾಗಿ ನಿಮ್ದು ಪ್ರಸ್ತಾಪ ಮಾಡಿಸ್ತಿದ್ದಾರ ಇದು ಇದು ಈ ಸರ್ಕಾರ ಇದೆಯಲ್ಲ ಯಾರನ್ನೇ ಯಾವಾಗ ಏನು ಬೇಕಾದರೂ ಮಾಡ್ತಾರೆ ಈ ಸರ್ಕಾರದಲ್ಲಿ ಈ ಒಂದು ಅಧಿಕಾರಿ ವರ್ಗವನ್ನು ಸಹ ನಾನು ಎಲ್ಲ ಅಧಿಕಾರಿಗಳ ಮೇಲೆ ಹೇಳಲ್ಲ ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ಇದು ಎರಡು ಸಾವಿರದ ಹದಿನಾರರ ಪ್ರಕರಣ ಈ ಕಂಪ್ಲೇಂಟ್ ಕೊಟ್ಟವ್ರೆ ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಇದ್ದಲ್ಲ ಎರಡು ಸಾವಿರದ ಹದಿನಾರರಲ್ಲಿ ಇವ್ರು ಕೊಟ್ಟಿದ್ರೆ ದೋಕ ಆಗಿದ್ರೆ ಬಂದು ನನ್ನ ಹತ್ರ ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ಲ ಇವತ್ತು ಮಾಧ್ಯಮದಲ್ಲಿ ಗಮನಿಸಿದ್ದೇನೆ ಪಾಪ ನಿಖಿಲ್ ಕುಮಾರಸ್ವಾಮಿ ಅನಿತಾ ಕುಮಾರಸ್ವಾಮಿಗೂ ಅವ್ರ ಮುಕ್ಕಳನ್ನೇ ನೋಡಿಲ್ಲ ಯಾಕೆ ಅವ್ರ ಪರಿಚಯ ಅಂತ ಈ ಟಿ ನೋಡುತ್ತ ಯಾತಿ ಇದ್ದೀರಿ ಇದರ ಹಿಂದೆ ಯಾರಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅನಿತಾ ಕುಮಾರಸ್ವಾಮಿ ಹೆಸರು ಈ ಪ್ರಕರಣಗಳಲ್ಲಿ ಯಾಕೆ ತಂದ್ರಿ ಯಾಕೆ ತಂದಿದ್ದೀರಿ ಇದೊಂದು ಸರ್ಕಾರ ಅಂತ ಕರಿತೀರಾ ನೋಡಿದೆ ಅಲ್ಲೆಲ್ಲೋ ಅದು ಯಾವುದೋ ಕಲ್ಬುರ್ಗಿ ಚರ್ಚೆ ಮಾಡಬೇಕು ಅಂದರೆ ನಾನು ಯಾರ ಮೇಲೂ ದೋಷ ಕೊಡಲ್ಲ ಈ ವ್ಯವಸ್ಥೆಯನ್ನು ಯಾವ ಮಟ್ಟಿಗೆ ತೆಗೆದುಕೊಂಡು ಇದ್ದೀರಿ